ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವೇನು GK ಸರಣಿಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಭಾರತದ ಇತಿಹಾಸದ ಬಗ್ಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಗೊಂಡಿದ್ದೀನಿ. ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ನಾವು ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಸೀರೀಸಲ್ಲಿ ಇದು 71ನೇ ವಿಡಿಯೋ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋ ಸರಣಿಗಳು ನಿಮಗೆ ಸಪ್ರೇಟ್ ಪ್ಲೇಲಿಸ್ಟ್ ಇದೆ GKಗೆ ಸಂಬಂಧಪಟ್ಟಂತೆ, ಅಲ್ಲಿ ಹೋಗಿ ತಾವು ನೋಡ್ಬೋದು. ಲಿಂಕ್ಸ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ ಸ್ನೇಹಿತರೆ. ಫೈನ್. ಸೊ ಬನ್ನಿ, ಹಾಗಾದ್ರೆ ತಡ ಮಾಡಲ್ಲ, ಡೈರೆಕ್ಟಾಗಿ ನಾನು ಕ್ವಶನ್ಸ್ಗೆ ಬರ್ತೀನಿ, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಆ್ಯಂಡ್ ಇಲ್ಲೊಂದಷ್ಟು KAS ಅಲ್ಲಿ ಇತ್ತೀಚೆಗೆ ಬಂದಿತ್ತು ಮತ್ತು ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಈ ರೀತಿ ಪ್ಯಾಟರ್ನಲ್ಲಿ ಕೇಳ್ತಾನೆ. ಒಂದಷ್ಟು ಪ್ರಮುಖವಾಗಿ ನಮಗೆ ಸಂವಿಧಾನದಲ್ಲಿರ್ತಕ್ಕಂಥ ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಬಿಟ್ಟು ರಾಜಕೀಯವಾಗಿ ಬೇರೆ ಬೇರೆ ರೀತಿ ಪ್ರಶ್ನೋತ್ತರಗಳು ಕೂಡ ಬರ್ತವೆ. ಸೊ ಹಾಗಾಗಿ ಈ ಥರದ್ದು ಕೂಡ ನಾವು ಓದ್ಕೋಬೇಕಾಗತ್ತೆ, ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮೊದಲನೇ ಕ್ವಶನ್ ನೋಡೋಣ ಬನ್ನಿ. ಕೆಳಗಿನ ಭಾರತದ ರಾಷ್ಟ್ರಪತಿಗಳಲ್ಲಿ ಉತ್ತರಾಧಿಕಾರದ ಸರಿಯಾದ ಕ್ರಮ ಯಾವುದು? Doctor Zakir Hussain, doctor S Radhakrishnan, Fakhruddin Ali Ahmed, V V Giri. ನೋಡಿ, ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಈ ಥರದ್ದೆಲ್ಲ ಪ್ರಶ್ನೆಗಳು ಬರುತ್ತೆ. ಮತ್ತೆ ಈಗ KAS ಕೇಳಿದ್ದ ಮೊನ್ನೆ, ಏನು ಕೇಳಿದ್ದ? ನ್ಯಾಯಾಧೀಶರದ್ದು ಕೇಳಿದ್ದ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರದು, ಈ ಥರ ಎಲ್ಲ ಬರ್ತವೆ ಕ್ವಶನ್ಸ್ಗಳು. ಸೊ ಇಲ್ಲಿ ಯಾವ್ದು correct answer? Doctor S Radhakrishnan first ಬರ್ತಾರೆ, ಆಮೇಲೆ ಫಕ್ರುದ್ದೀನ್ ಅಲಿ ಅಹಮದ್ ಬರ್ತಾರೆ, ಅಲ್ಲ ಜಾಕೀರ್ ಹುಸೇನ್ ಬರ್ತಾರೆ, ಆಮೇಲೆ ವಿ ವಿ ಗಿರಿ ಬರ್ತಾರೆ, ಆಮೇಲೆ ಫಕ್ರುದ್ದೀನ್ ಅಲಿ ಹುಸೇನ್ ಬರ್ತಾರೆ. Option fourth is the right answer. Okay, ಈಗ ರಾಷ್ಟ್ರಪತಿ ಈಗ ಹಿಂಗ್ ಕೇಳ್ತಾರೆ, ಇನ್ನೊಂದ್ ತರ ಕೇಳ್ತಾನೆ. ಈಗ ಈಗಿರೋದು ಯಾರೋ? ನಮ್ಮ ದ್ರೌಪದಿ ಮುರ್ಮು ಅವರು. ಸೊ ಮುರ್ಮು ಅವರು ಎಷ್ಟನೇ ರಾಷ್ಟ್ರಪತಿ ಅಂತಾನೂ ಕೂಡ ಕೇಳಿದಾನೆ ಎಕ್ಸಾಮ್ ಅಲ್ಲಿ. ಎಷ್ಟನೇ ರಾಷ್ಟ್ರಪತಿ ಹೇಳ್ತೀರಾ? ಮುರ್ಮು ಅವರು ಎಷ್ಟನೇ ರಾಷ್ಟ್ರಪತಿ? ಎಷ್ಟನೇ ರಾಷ್ಟ್ರಪತಿ ಹೇಳ್ತೀರಾ?
ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಫಸ್ಟ್ ಬರ್ತಾರೆ.
ನಾನು ಇಲ್ಲಿ ಲಿಸ್ಟ್ ಕೊಡ್ತೀನಿ ನೋಡಿ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಎರಡನೇ ರಾಷ್ಟ್ರಪತಿ ಆಗಿರ್ತಾರೆ. ಮೂರನೇ ರಾಷ್ಟ್ರ ಡಾಕ್ಟರ್ ಜಾಕೀರ್ ಹುಸೇನ್. ಆಮೇಲೆ ಆಕ್ಟಿಂಗ್ ಪ್ರೆಸಿಡೆಂಟ್ ಬರ್ತಾರೆ ವಿ.ವಿ. ಗಿರಿ. ಫಕ್ರುದ್ದೀನ್ ಅಲಿ ಬಂದು ನಮ್ಗೆ ಐದನೇ ಪ್ರೆಸಿಡೆಂಟ್. ಈ ನಂಬರ್ ನೋಡಬೇಡಿ, ಈ ನಂಬರ್ ಜಸ್ಟ್ ಫಾರ್ ಯಾರಾದ್ ಇದು ಕೌಂಟ್ ಅಷ್ಟೇ, ಸೀರಿಯಲ್ ನಂಬರು. ಫಕ್ರುದ್ದೀನ್ ಅಲಿ ಬಂದು ನಿಮ್ಗೆ ಐದನೇ ರಾಷ್ಟ್ರಪತಿ, ಇಲ್ಲಿ ಹೈಲೈಟ್ ಮಾಡಿದೀನಿ ನೋಡ್ಕೊಳ್ಳಿ ಸ್ನೇಹಿತರೆ. ಈಗ ದ್ರೌಪದಿ ಮುರ್ಮು ಇರ್ತಕ್ಕಂಥದ್ದೆಷ್ಟು? 15ನೇ ರಾಷ್ಟ್ರಪತಿ. ಓಕೆ, ದ್ರೌಪದಿ ಮುರ್ಮು ಅವರು. ಸೊ ಈ ಥರದ್ದು ನಿಮಗೆ ಎಷ್ಟನೇ ರಾಷ್ಟ್ರಪತಿ ಅಂತಲೂ ಕೂಡ ಕೇಳ್ತಾನೆ ಎಕ್ಸಾಮ್ಗಳಲ್ಲಿ. ಸೊ ಇದು ಕೂಡ ಗೊತ್ತಿರಲಿ, ನೋಡ್ಕೊಳ್ಳಿ ಒಂದ್ಸಲ. ನೆಕ್ಸ್ಟ್ ಬರ್ತೀನಿ ಸ್ನೇಹಿತರೆ. ಇದರಲ್ಲಿ ಸರಿಯಾದ ಕಾಲಾನುಕ್ರಮ ಹೇಳಬೇಕು ನೋಡಿ. ಅಗೇನ್ ಇಲ್ಲಿ ಪ್ರಧಾನಮಂತ್ರಿಗಳು ತಗೊಂಡಿದ್ದೀನಿ, VP Singh, Chandrashekhar, Morarji Desai ಮತ್ತು ಚರಣ್ ಸಿಂಗ್.
ಸೊ ಈ ಥರದ್ದು ನಿಮಗೆ ಎಷ್ಟನೇ ರಾಷ್ಟ್ರಪತಿ ಅಂತ ಕೂಡ ಕೇಳ್ತಾರೆ ಎಕ್ಸಾಮ್. ಸೊ ಇದು ಕೂಡ ಗೊತ್ತಿರಲಿ, ನೋಡ್ಕೊಳ್ಳಿ.
ಹೇಳ್ತೀರಾ ಯಾರಾದ್ಮೇಲೆ ಯಾರ ಕಾಲಾನುಕ್ರಮ?
ಕಾಲಾನುಕ್ರಮ ಇರುತ್ತೆ ನೋಡಿ. ಹೇಗೆ ಇಲ್ಲಿ ಪ್ರಧಾನಮಂತ್ರಿಗಳು ತಗೊಂಡು
ಯಾರಿದ್ರಲ್ಲಿ ಫಸ್ಟು?
ಚಂದ್ರಶೇಖರ್, ಮೊರಾರ್ಜಿ ದೇಸಾಯಿ ಮತ್ತು ಚರಣ್ ಸಿಂಗ್.
Chandrashekhar, VP Singh, Charan Singh, Morarji Desai. ಹೇಳಿ ನೋಡೋಣ.
ಯಾರಾದ್ಮೇಲೆ ಯಾರ ಕಾಲ?
ಎಸ್ ಸ್ನೇಹಿತರು, ಆನ್ಸರ್ ಮಾಡಿ. ಮೊರಾರ್ಜಿ ದೇಸಾಯಿ ಇದರಲ್ಲಿ ಫಸ್ಟು, ಇಲ್ಲಿ ಕೊಟ್ಟಿರೋದ್ರಲ್ಲಿ ಹೇಳ್ತಾ ಇರೋದು. ಸೆಕೆಂಡ್ ಯಾರು?
Shekhar, VP Singh, Charan Singh, Morarji Desai.
Charan Singh. Third ಯಾರು? VP Singh. ಆಮೇಲೆ Chandrashekhar. Option C is the right answer.
Desai ಇದರಲ್ಲಿ
Option C. I will show you. ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತೀರ ಸ್ನೇಹಿತರೆ. ಜವಾಹರ್ಲಾಲ್ ನೆಹರು ಆದ್ಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಂದ್ರು, ಹೌದು ಸರ್ ಅಲ್ವಾ? ಸೆಕೆಂಡ್ ಪ್ರೈಮ್ ಮಿನಿಸ್ಟರ್ ಅಂತ ಹೇಳ್ತೀವಿ. ಬಟ್ ಇಲ್ಲಿ important care taker prime minister ಒಬ್ಬರಿದ್ದಾರೆ, ಗುಲ್ಜಾರಿ ಲಾಲ್ ನಂದಾ ಅಂತಕ್ಕಂಥದ್ದು. ಇವರು ಲೇಬರ್ ಮಿನಿಸ್ಟರ್ ಕೂಡ ಆಗಿದ್ರು ಜವಾಹರ್ಲಾಲ್ ನೆಹರು ಆ ಒಂದು ಕ್ಯಾಬಿನೆಟ್ ಅಲ್ಲಿ. ನೋಡಿ, ಜವಾಹರ್ಲಾಲ್ ನೆಹರು ತಿರೋದಾಗ ಗುಲ್ಜಾರಿ ಲಾಲ್ ನಂದಾ ಅವ್ರು ಬರ್ತಾರೆ ಕೇರಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿ. ಇವನ್ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಕೊಲೆ ಅಥವಾ ಅವರ ಸಾವಾದಾಗ ತಾಷ್ಕೆಂಟ್ ಅಲ್ಲಿ, ಅವಾಗ್ಲೂ ಕೂಡ ಗುಲ್ಜಾರಿ ಲಾಲ್ ನಂದಾ ಅವರು ಕೇರಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಒಂದ್ಸಲ ಇವ್ರ ಹೆಸರುಗಳು ಕೂಡ ಆಪ್ಷನ್ ಅಲ್ಲಿ ಕೊಡಬಹುದು. ಹಂಗಾಗಿ ಆಗೈತಾನೆ. ಇವ್ರು ಯಾರು ಸರ್? ಇವರು ಕೇರಿಂಗ್ ಪ್ರೈಮ್ ಮಿನಿಸ್ಟರ್.
ಕೇರಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿ
ಇಲ್ಲಿ ಕೇರ್ ಟೇಕರ್ ಪ್ರೈಮ್ ಮಿನಿಸ್ಟರ್ ಇಲ್ಲಿ ಹಾಕಿದೆ ನೋಡಿ.
ಅವರ ಸಾವಾದ ಅವಾಗ್ಲೂ ಕೂಡ ಗುಲ್ಜಾರಿಲಾಲ್
So very important. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ನೋಡಿ, ಈಗ ಮೊರಾರ್ಜಿ ದೇಸಾಯಿ ಇದ್ದಾರೆ ನೋಡಿ ಇಲ್ಲಿ, ಮೊರಾರ್ಜಿ ದೇಸಾಯಿ. ಓಕೆ, ಅದಾದ್ಮೇಲೆ ಯಾರು ಸರ್? ಚರಣ್ ಸಿಂಗ್ ಬರ್ತಾರೆ ಅಲ್ವಾ ಸರ್? ಆಮೇಲೆ VP Singh ಬರ್ತಾರೆ. VP Singh ಆದ್ಮೇಲೆ ಚಂದ್ರಶೇಖರ್ ಬರ್ತಾರೆ. ಆಮೇಲೆ PV Narasimha Rao, Atal Bihari Vajpayee, HD Deve Gowda, Indira Kumar Gujral, Atal Bihari Vajpayee, Manmohan Singh, ಈಗ ನರೇಂದ್ರ ಮೋದಿ. ಓಕೆ, ಸೊ ಈ ಥರ ಕ್ವಶನ್ಸ್ಗಳು ಬರ್ತವೆ ಸ್ನೇಹಿತರೆ. ಈ ಥರದ್ದು ಇನ್ನೊಂದು 2-3 ತಗೊಂಡಿದ್ದೀನಿ, ಡಿಸ್ಕಸ್ ಮಾಡೋಣ. ನಾನು ಲಿಸ್ಟು ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಯಾರು ಬೇಕಾದ್ರೆ ಇದನ್ನೇ ಕೇಳಬೇಕು ಅಂತೇನಿಲ್ಲ, ನಾ ಇಲ್ಲಿರೋ ಲಿಸ್ಟಲ್ಲಿ ಯಾವ್ದು ಬೇಕಾದ್ರೆ ಹೆಸರುಗಳನ್ನ ಕೇಳ್ಬೋದು. ಸೊ ಹಾಗಾಗಿ ಇಂಪಾರ್ಟೆಂಟ್ ಆಗಿರತ್ತೆ. ಸೊ ನೆಕ್ಸ್ಟ್ ಬರ್ತೇನೆ.
British East India Company ಯಾವಾಗ, ಸಿಂಪಲ್ ಕ್ವಶನ್, ಯಾವಾಗ ಸ್ಥಾಪನೆ ಆಯಿತು ಒಂದ್ ಕಡೆ, ಇನ್ನೊಂದ್ ಕಡೆ ಡಿಸಾಲ್ವ್ ಯಾವಾಗ ಆಯ್ತು ಅಂತ ಕೂಡ ಕೇಳಬಹುದು. ಡಿಸಾಲ್ವ್ ಯಾವಾಗ ಆಯ್ತು,
ಕೇಳಬೇಕು ಅಂತೇನಿಲ್ಲ, ಇಲ್ಲಿರೋ ಲಿಸ್ಟಲ್ಲಿ ಯಾವ್ದು ಬೇಕಾದ್ರೆ ಹೆಸರುಗಳನ್ನ ಕೇಳ್ಬೋದು.
ಡಿಸಾಲ್ವ್ ಯಾವಾಗ ಆಯ್ತು, ಕಂಪನಿ ಸ್ಥಾಪನೆ ಯಾವಾಗ ಆಯ್ತು, ಇದು ಗೊತ್ತಿರಬೇಕು.
ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ, ಸಿಂಪಲ್ ಕ್ವಶನ್, ಯಾವಾಗ ಸ್ಥಾಪನೆ ಆಯಿತು ಒಂದ್ ಕಡೆ, ಇನ್ನೊಂದ್ ಕಡೆ ಡಿಸಾಲ್ವ್ ಯಾವಾಗ ಆಯ್ತು ಅಂತ ಕೂಡ ಕೇಳ್ಬೋದು.
1600, yes, easy question. But dissolve ಯಾವಾಗ ಆಯ್ತು ನೋಡಿ, ಅದು ಭಾರತದಲ್ಲಿ ಇಲ್ಲಿ ಎಕ್ಸಾಮ್ ಕರೆಕ್ಟಾಗಿ ನೋಡ್ಕೋಬೇಕು. ಭಾರತದಲ್ಲಿ ಕೆಲಸ, ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಕೊನೆಗಾಣಿಕೆ ಬೇರೆ, ಇಲ್ಲಿ ನಾನು ಹೇಳ್ತಾರೆ ಡಿಸಾಲ್ವ್ ಬೇರೆ, ಡಿಸಾಲ್ವ್ ಬೇರೆ. ಭಾರತದಲ್ಲಿ ಎಷ್ಟು 1800 ಎಷ್ಟು ಸರ್ 57ರಲ್ಲಿ ಏನಾಗುತ್ತೆ ಸರ್, ಭಾರತದಲ್ಲಿ ಆಡಳಿತ ನಿಲ್ಲಿಸುತ್ತೆ. ಆಡಳಿತ ನಿಲ್ಲಿಸೋದು ಭಾರತದಲ್ಲಿ
ಕಂಪನಿ ಕೊನೆಗಾಣಿಕೆ
1857. ಆದ್ರೆ ಕೊನೆ ಡಿಸಾಲ್ವ್ ಆಗಿದ್ ಯಾವಾಗ ಹೇಳ್ತೀರಾ?
1800 ಎಷ್ಟು ಸರ್? 57ರಲ್ಲಿ.
ಡಿಸಾಲ್ವ್ ಆಗಿದ್ದು 1874ರಲ್ಲಿ. ಅಂದ್ರೆ ಆ ಕಂಪನಿನೇ ನಾವು ಸ್ಟಾಪ್ ಮಾಡಿದ್ವಿ, ಈಸ್ಟ್ ಇಂಡಿಯಾ ಕಂಪನಿ ಅಂತ. ಓಕೆ, ಫೌಂಡೆಡ್ 1600 ಅಲ್ಲಿ 1874ರಲ್ಲಿ ಡಿಸಾಲ್ವ್ ಆಗಿದ್ದು. ಸೊ ಇದು ಕೂಡ ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಕ್ವಶನ್ ಹೋಗೋಣ ಬನ್ನಿ.
874ರಲ್ಲಿ. ಅಂದ್ರೆ ಆ ಕಂಪನಿನೇ ನಾವು ಸ್ಟಾಪ್ ಮಾಡಿದ್ವಿ, ಈಸ್ಟ್ ಇಂಡಿಯಾ ಕಂಪನಿ ಅಂತ.
ಭಾರತದಲ್ಲಿ ಪೌರರಿಗೆ ಡ್ಯಾಶ್ ರೀತಿಯ ಪೌರತ್ವವನ್ನು ನೀಡಲಾಗಿದೆ. ಸಿಂಪಲ್ ಕ್ವಶನ್ ಅಗೇನ್. ಪೌರತ್ವ ಬಂದು ಸಿಟಿಸನ್ಶಿಪ್, ಪೌರತ್ವ ನಿಮಗೆ ಪೌರತ್ವ ಬಂದು ಯಾವ ಭಾಗದಲ್ಲಿ ಬರುತ್ತೆ, ವಿಧಿಗಳು ಗೊತ್ತಿರಬೇಕು, ಭಾಗ ಮತ್ತೆ ವಿಧಿ ಒಂದು. ಇನ್ನೊಂದು, ಭಾರತದಲ್ಲಿ ಡ್ಯುಯಲ್ ಸಿಟಿಸನ್ಶಿಪ್ ಇಲ್ವಾ ಹಾಗಾದ್ರೆ, ದ್ವಿಪೌರತ್ವ ಇಲ್ವಾ ಹಾಗಾದ್ರೆ? ಈಗ ಫಾರ್ ಎಕ್ಸಾಂಪಲ್ ಭಾರತದಲ್ಲಿರೋರು ಏನೋ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಏನ್ ಮಾಡ್ತಾರೆ, ಆನ್ ಸೈಟ್ ಅಂತ ಹೋಗ್ತಾರೆ, USA ಹೋಗ್ತಾರೆ, UK ಹೋಗ್ತಾರೆ, ಕೆನಡಾಗೆ ಹೋಗ್ತಾರೆ. ಅಲ್ಲೇ ಒಂದು 10 ವರ್ಷ 5 ವರ್ಷ ಅಲ್ಲಿ ಗ್ರೀನ್ ಕಾರ್ಡ್ ತಗೋತಾರೆ, ಅಲ್ಲಿನ ಸಿಟಿಸನ್ಶಿಪ್ ಸಿಕ್ಬಿಡುತ್ತೆ ಅವ್ರಿಗೆ. ಹಂಗಾರೆ ಅವ್ರು ಭಾರತಕ್ಕೆ ಸಿಟಿಸನ್ಶಿಪ್ ಕಳ್ಕೊಂಡ್ರೆ ಹಾಗಾದ್ರೆ? ಎಸ್, ಭಾರತಕ್ಕಿರೋದು ಏಕ ಪೌರತ್ವ, that is right answer, that is right answer. But ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು, ಭಾರತದಲ್ಲಿರೋದು ಏಕ ಪೌರತ್ವ, that is fine. But ಇಲ್ಲಿ ಪ್ರಮುಖವಾಗಿ ಏನ್ ಹೇಳ್ತಾ ಇದ್ದೀನಿ ನಾನು, ಈಗ ಬೇರೆ ಕಡೆ ಹೋದ್ರು ಅವಾಗ ಏನಾಗುತ್ತೆ, ಈ ಭಾಗ ಯಾವುದು ಸರ್? ಭಾಗ 2. ವಿಧಿ ಯಾವುದು ಸರ್? 5ರಿಂದ 11 ವಿಧಿ, ಅದು ಗೊತ್ತಿರಬೇಕು. Yes, very good. OCI, overseas citizens of India ಅಂತ ಕೊಡ್ತಾರೆ. ಎಸ್, ಅದು ಯಾವ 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 ಒಂದು ಕಮಿಟಿ ರೆಫರ್ ಮಾಡ್ತೋ ಅದು ಗೊತ್ತಿರ್ಬೇಕು ನಿಮಗೆ. LM Singhvi committee. Okay, LM Singhvi committee recommended on high level committee on Indian diaspora, the government of India decide to grant overseas citizens of India known as dual citizenship. ಯಾರು ಸರ್ ಇದು? LM Singhvi
ಅಂತ ಕೊಡ್ತಾರೆ.
ಅದು ಯಾವ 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 Committee refer ಮಾಡ್ತಾ?
Committee. Okay, ಇದು ಕೂಡ ಗೊತ್ತಿರಲಿ. ಪೌರತ್ವದ ಬಗ್ಗೆ 5ರಿಂದ 11 ಇದೆ. ಪೌರತ್ವದ ಬಗ್ಗೆ ನೋಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಬರುತ್ತೆ. ಎಕ್ಸಾಮ್ ಅಲ್ಲಿ ಫ್ರೀಕ್ವೆಂಟ್ ಆಗಿ ಇತ್ತೀಚೆಗೆ ನ್ಯೂಸ್ ಅಲ್ಲಿ ಇರೋದ್ರಿಂದ ಅದು ಹೆಚ್ಚಾಗಿ ಕೇಳ್ತಾನೆ ಸ್ನೇಹಿತರೆ. ಸೊ ಇದು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಬನ್ನಿ, ಕೆಳಗಿನ ಕಾರ್ಯನಿರ್ವಾಹಕರನ್ನು ಪರಿಗಣಿಸಿ. ಫಂಕ್ಷನರೀಸ್ ಅಂತ ಅಂದ್ರೆ ಅವರ ಆರ್ಡರ್ ಆಫ್ ಪ್ರೆಸಿಡೆನ್ಸ್. ಯಾವ್ದಾದ್ರು ಈಗ ಫಂಕ್ಷನ್, ಯಾವ್ದಾದ್ರು ಫಂಕ್ಷನ್ ನಡೀತಾ ಇರುತ್ತೆ ಗೌರ್ಮೆಂಟ್, ಅಲ್ಲಿ ಪ್ರಧಾನಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಎಲ್ಲರೂ ಕೂತಿರ್ತಾರೆ. ಯಾರಾದ್ಮೇಲೆ ಯಾರು ಕೂತ್ಕೋಬೇಕು, ಫಸ್ಟ್ ಯಾರು ಕೂತ್ಕೋತಾರೆ, ಸೆಕೆಂಡ್ ಯಾರು ಕೂತ್ಕೋತಾರೆ ಅಂತ. ಸಂಪುಟ ಕಾರ್ಯದರ್ಶಿ ಅಂದ್ರೆ cabinet secretary, chief election commission ಅಂದ್ರೆ ಮುಖ್ಯ ಚುನಾವಣಾ ಆಯುಕ್ತ, ಕೇಂದ್ರ ಸಂಪುಟ ಸಚಿವರು, ಭಾರತದ ಮುಖ್ಯ ನ್ಯಾಯಮೂರ್ತಿ. ಆದ್ಯತೆಯ ಕ್ರಮದಲ್ಲಿ ಅವುಗಳ ಸರಿಯಾದ ಅನುಕ್ರಮ ಆರ್ಡರ್ ಆಫ್ ಪ್ರೆಸಿಡೆನ್ಸ್ ಅಂತ ಕರಿತೀವಿ. ಇದರಲ್ಲಿ ಯಾರು ಫಸ್ಟ್, ಯಾರು ಸೆಕೆಂಡ್, ಯಾರು ಥರ್ಡ್ ಹೇಳಿ ನೋಡೋಣ. ಇದನ್ನ ಎಕ್ಸಾಮ್ ಅಲ್ಲಿ 2-3 ಸಲ ಕೇಳಿದಾನೆ, ಬೇರೆ ಬೇರೆ ಕಾಂಬಿನೇಷನ್ ಅಲ್ಲಿ ಕೇಳ್ತಾನೆ. ನಾನು ಕಂಪ್ಲೀಟ್ ಲಿಸ್ಟ್ ಕೂಡ ಕೊಡ್ತೀನಿ ನಿಮಗೆ, ಆನ್ಸರ್ ಮಾಡಿ ನೋಡೋಣ.
ಚೀಫ್ ಎಲೆಕ್ಷನ್ ಕಮಿಷನ್ ಅಂದ್ರೆ ಮುಖ್ಯ ಚುನಾವಣಾ ಆಯುಕ್ತ, ಕೇಂದ್ರ ಸಂಪುಟ ಸಚಿವರು, ಭಾರತದ ಮುಖ್ಯ ನ್ಯಾಯಮೂರ್ತಿ.
Very good, very good. First ಯಾರು ಸರ್ ಇಲ್ಲಿ? ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇಲ್ಲಿ ಕೊಟ್ಟಿರೋದ್ರಲ್ಲಿ ನೋಡೋದಾರೆ. ಆಮೇಲೆ ಯಾರು ಬರ್ತಾರೆ? ಕೇಂದ್ರ ಸಂಪುಟ ಸಚಿವರು. ಆಮೇಲೆ ಯಾರು ಬರ್ತಾರೆ? ಮುಖ್ಯ ಚುನಾವಣಾ ಆಯುಕ್ತರು. ಆಮೇಲೆ ಯಾರು ಬರ್ತಾರೆ? Cabinet secretary, option C. ಇಲ್ಲಿ ನಿಮಗೆ ಎಕ್ಸಾಮ್ ಅಲ್ಲಿ ರಾಷ್ಟ್ರಪತಿಗಳು ಇನ್ಕ್ಲೂಡ್ ಮಾಡ್ತಾರೆ, ಪ್ರಧಾನಮಂತ್ರಿ, ಉಪ ಪ್ರಧಾನಿ ಕೂಡ ಇನ್ಕ್ಲೂಡ್ ಮಾಡ್ತಾರೆ, ವೈಸ್ ಪ್ರೆಸಿಡೆಂಟ್ ಇನ್ಕ್ಲೂಡ್ ಮಾಡ್ತಾರೆ. ನೋಡಿ ಇಲ್ಲಿ ನಾನು ಕೊಟ್ಟಿದ್ದೀನಿ, ಫಸ್ಟ್ ಪ್ರೆಸಿಡೆಂಟ್ಸ್ ಕೂತ್ಕೋ ಪ್ರೆಸಿಡೆಂಟ್, ಅವ್ರ ನಂತರ ವೈಸ್ ಪ್ರೆಸಿಡೆಂಟ್. ನೋಡಿ ಇದು ಗೊತ್ತಿರಬೇಕು. ಪ್ರೈಮ್ ಮಿನಿಸ್ಟರ್ ನೋಡಿ ಇಲ್ಲಿ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಬಂದು ಎಲ್ಲಿ ಬರ್ತಾರೆ ಅಂದ್ರೆ ಇಲ್ಲಿ ಬರ್ತಾರೆ, 5A ಬರ್ತಾರೆ. ಪ್ರೈಮ್ ಮಿನಿಸ್ಟರ್ ಅಂತ ಬರಲ್ಲ, ಯಾಕಂದ್ರೆ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಆಗಿರ್ಲಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿರ್ಲಿ ಅಲ್ವಾ, ಉಪಮುಖ್ಯಮಂತ್ರಿ, ಉಪ ಪ್ರಧಾನಿ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅಲ್ಲ ಅದು. So governor of states within the respective states, governor ಅವರು, ಫಾರ್ಮರ್ ಪ್ರೆಸಿಡೆಂಟ್ಸ್, ಆಮೇಲೆ ಇವರು, ಆಮೇಲೆ ಚೀಫ್ ಜಸ್ಟಿಸ್ ಇಲ್ಲಿ ಬರ್ತಾರೆ. ಕ್ಯಾಬಿನೆಟ್ ಅವರಾದ ನಂತರ ನೋಡಿ ಕ್ಯಾಬಿನೆಟ್ ಮಿನಿಸ್ಟರ್ ಬರ್ತಾರೆ. ಇವ್ರಕ್ಕಿಂತ ಮುಂಚೆ ಸ್ಪೀಕರ್ ಆಫ್ ಲೋಕಸಭಾ ಇರ್ತಾರೆ. ಇದು ಗೊತ್ತಿರ್ಬೇಕು, ಕೇಳಿದ speaker of Lok Sabha, chief justice ಆದ್ಮೇಲೆ ಆಮೇಲೆ ಕ್ಯಾಬಿನೆಟ್ ಮಿನಿಸ್ಟರ್ಸ್, ಆಮೇಲೆ ಬೇರೆ ಬೇರೆ ಹೋಲ್ಡರ್ಸ್ ಇರ್ತಾರೆ. ನಾನು ಇಲ್ಲಿ ತೋರಿಸ್ತೀನಿ, I will show you. ನೋಡಿ ಜಡ್ಜಸ್ ಆಫ್ ಸುಪ್ರೀಂ ಕೋರ್ಟ್ ಆಮೇಲೆ 9ನೇ ಸ್ಟೇಜ್ ಅಲ್ಲಿ ಬರೋದು, 9ನೇ ಸ್ಟೇಜು. ಚೀಫ್ ಜಸ್ಟಿಸ್ ಆರನೇ ಸ್ಥಾನದಲ್ಲಿ ಕೂತಿರ್ತಾರೆ. ಓಕೆ, ಇವರ ನಂತರ ಇಲ್ಲಿ ನೋಡಿ ಚೀಫ್ ಎಲೆಕ್ಷನ್ ಕಮಿಷನರ್ ಆಮೇಲೆ ಬರ್ತಕ್ಕಂಥದ್ದು, ಯೂನಿಯನ್ ಪಬ್ಲಿಕ್ ಆದ್ಮೇಲೆ ಚೀಫ್ ಎಲೆಕ್ಷನ್ ಕಮಿಷನರ್, ಅದಾದ್ಮೇಲೆ ನಮಗೆ ಕ್ಯಾಬಿನೆಟ್ ಸೆಕ್ರೆಟರಿ ಇಲ್ಲಿ ಬರ್ತಾರೆ, 11ರಲ್ಲಿ ಬರ್ತಾರೆ ನೋಡಿ. ಅಟಾರ್ನಿ ಜನರಲ್ ನಂತರ ಬರ್ತಾರೆ, 11ರಲ್ಲಿ ಬರ್ತಾರೆ. ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ ಸ್ನೇಹಿತರೆ, ಗ್ರೂಪ್ಸ್ ಇಲ್ಲಿ ಬಂದಿವೆ ಕ್ವಶನ್ ಇದು.
ಜಸ್ಟಿಸ್ ಆರನೇ
ಈಗ ಮುಂದೆ ಗ್ರೂಪ್ಸ್ ಎಕ್ಸಾಮ್ಗಳಿವೆ, ಡಿಗ್ರಿ ಲೆವೆಲ್ಲು, RTO.
Attorney general ನಂತರ ಬರ್ತಾರೆ.
ಅವರು ಸಂಸತ್ತಿನ ಯಾವುದೇ ಸದನದ ಸದಸ್ಯರಾಗಿರಬೇಕು. ಸಂಸತ್ತಿನಲ್ಲಿ ದೋಷಾರೋಪಣೆ ಮೂಲಕ ಅವರನ್ನು ತೆಗೆದುಹಾಕಬಹುದು.
ಎಕ್ಸಾಮ್
ಯಾವ ಆನ್ಸರ್ ಇಲ್ಲಿ ಕರೆಕ್ಟ್?
ಮುಂದೆ ಗ್ರೂಪ್ ಎಕ್ಸಾಮ್
ಸೊ ಹೇಳ್ತೀರಾ? Attorney general. See, attorney general ಸಾಂವಿಧಾನಿಕ ಒಂದು ಪೊಸಿಷನ್, ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಕೇಳ್ಬೋದಲ್ವಾ? ಶಾಸನಾತ್ಮಕನ ಸಾಂವಿಧಾನಿಕ ಪೊಸಿಷನ್, ಅದು ಶಾಸನಾತ್ಮಕ ಪೊಸಿಷನ್. ಇವಾಗ ಸುದ್ದಿಯಲ್ಲಿದೆ ಇದು, ಸುಪ್ರೀಂ ಕೋರ್ಟ್ ಹೋಗಿದೆ ಕೇಸು, ಸುಪ್ರೀಂ ಕೋರ್ಟ್ ಕೇಸು ಸ್ನೇಹಿತರೆ. ಯಾಕೆ ಹೋಗಿದೆ? Because attorney general ಬಂದು ನಮ್ಗೆ ಸಾಂವಿಧಾನಿಕ ಪೊಸಿಷನ್ ಯಾವ ವಿಧಿಯಲ್ಲಿ ಬರುತ್ತೆ ಹೇಳಿ ನೋಡೋಣ. ಯಾವ ವಿಧಿಯಲ್ಲಿ ಬರುತ್ತೆ? ವಿಧಿಯಲ್ಲಿ ನಾವು ವಾಸಿಸ್ತೀವಿ. ಹಾಗಾಗಿ ಸೆಲೆಕ್ಷನ್ ಇದೆಯಲ್ಲ, ಸೆಲೆಕ್ಷನ್ ಪ್ರೊಸೀಜರ್ ಸ್ವಲ್ಪ ಅಲ್ಲಿ ತಲೆ ಕೆಡಿಸುತ್ತೆ. ನಾವ್ ಹೆಂಗೆ ಚೀಫ್ ಎಲೆಕ್ಷನ್ ಕಮಿಷನರ್ನ ಸುಪ್ರೀಂ ಕೋರ್ಟ್ ಆದ ನಂತರ ಬೇರೆ ಅಮೆಂಡ್ ಮಾಡಿದ್ವಿ ಇತ್ತೀಚೆಗೆ ಅಲ್ವಾ, ಹಂಗೆ ಇಲ್ಲೂ ಕೂಡ ಇದು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಇವಾಗ. ಇದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ತೀರ್ಪು ಬರಬೇಕು ನೆಕ್ಸ್ಟ್ ಹೆಂಗೆ ನಾವು ಸೆಲೆಕ್ಟ್ ಮಾಡಬೇಕು ಅಂತ. ಓಕೆ, ಇಲ್ಲಿ ಅವರನ್ನು ಭಾರತ ರಾಷ್ಟ್ರಪತಿಗಳು ನೇಮಿಸ್ತಾರೆ ಅಟ್ ಪ್ರೆಸೆಂಟ್ ಇವಾಗ. ಹೌದು, ಅವರು ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರಿಗೆ ಅಗತ್ಯವಿರುವ ಅರ್ಹತೆ ಹೊಂದಿರಬೇಕು. ಹೌದು. ಅವರು ಸಂಸತ್ತಿನ ಯಾವುದೇ ಸದಸ್ಯರಾಗಿರಬೇಕು. ತಪ್ಪು. ಸಂಸತ್ತಿನಲ್ಲಿ ದೋಷಾರೋಪಣೆ ಮೂಲಕ ಅವರು, that is wrong. So option A and B is the right answer. So ಯಾವ ವಿಧಿಯಲ್ಲಿ ಬರ್ತಾರೆ? 76ನೇ ವಿಧಿಯಲ್ಲಿ ಬರ್ತಾರೆ. ಯಾಕೆ ಅಂದ್ರೆ ಇದು ಸಂವಿಧಾನಿಕದಲ್ಲಿ ಪೊಸಿಷನ್ ಆಗಿರ್ತಕ್ಕಂಥದ್ದು. ಹೆಂಗ್ ಸೆಲೆಕ್ಷನ್ ಮಾಡ್ತಾರೆ? ಹೌದು ಸರ್, ಇವ್ರಿಗೆ ನೋಡಿ, I will tell you. ಇಲ್ಲಿ ನೋಡಿ, ಅವರು ಭಾರತದ ಪ್ರಥಮ ಕಾನೂನು ಅಧಿಕಾರಿ ಜನರ, ಅವರು ರಾಷ್ಟ್ರಪತಿ ಅವರು ಕೇಂದ್ರ ಮಂತ್ರಿಮಂಡಲ ಸಲಹೆ ಮೇರೆಗೆ ನೇಮಕ ಮಾಡ್ತಾರೆ. ಭಾರತದ ಪ್ರಜೆ ಆಗಿರಬೇಕು, ಹೈಕೋರ್ಟ್ 5 ವರ್ಷ ಕಾಲ ನ್ಯಾಯಾಧೀಶರಾಗಿ ಸೇವೆ ಅಥವಾ 10 ವರ್ಷ ಕಾಲ ಹೈಕೋರ್ಟ್ನಲ್ಲಿ ವಕೀಲರಾಗಿ ಕಾರ್ಯನಿರ್ವಹಿಸಿರಬೇಕು. ಒಂದು ಅರ್ಹತೆ. ಇನ್ನು ಅವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಎಲ್ಲ ಅರ್ಹತೆ ಹೊಂದಿರಬೇಕು. ಇವ್ರಿಗೆ ಸುಪ್ರೀಂ ಕೋರ್ಟ್ನವ್ರನ್ನ ಹೆಂಗ್ ತೆಗಿತಾರೆ ಹಂಗೆ ತೆಗಿಯಲ್ಲ, ಮಹಾಯೋಗ ಮಾಡುವುದಿಲ್ಲ. This is very important.
ಯಾವ ವಿಧಿಯಲ್ಲಿ ಬರ್ತಾರೆ?
Okay, so ಇದು ಗೊತ್ತಿರಲಿ. ಅದಕ್ಕೆ ಇಲ್ಲಿ ನೋಡಿ, ಸಂಸತ್ತಿನಲ್ಲಿ ದೋಷಾರೋಪಣೆ ಇಲ್ಲ ಇವ್ರಿಗೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಅಲ್ಲಿರ್ತ ನ್ಯಾಯಾಧೀಶರನ್ನ ತೆಗಿಬೇಕಾದ್ರೆ ಹಂಗೆ ಮಾಡ್ತೀವಲ್ವಾ, ಸೊ ಹಂಗಾಗಿ ಅದಿಲ್ಲ. ಸೊ ಹಾಗಾಗಿ A and B is right answer. ಈಗ ಅಟ್ ಪ್ರೆಸೆಂಟ್ ಯಾರು ಅಟಾರ್ನಿ ಜನರಲ್ ಹೇಳಿ ನೋಡೋಣ. ನಮ್ಮ ಭಾರತದ ನಾವು ಸರ್ಕಾರದ ವಕೀಲರು ಅಂತಾನೆ ಕರಿತೀವಿ,
ರಾಷ್ಟ್ರಪತಿಯವರು ಕೇಂದ್ರ ಮಂತ್ರಿಮಂಡಲ
ಸರ್ಕಾರದ ವಕೀಲರು ಅಂತಾನೆ ಕರಿತೀವಿ. ಯಾರಿದ್ದಾರೆ ಈಗ ಅಟಾರ್ನಿ ಜನರಲ್ ಯಾರು ಕೇಳ್ತಾನೆ, ಎಕ್ಸಾಮಲ್ಲಿ ಕೇಳ್ತಾನೆ. ಮತ್ತೆ ಇವಾಗ ಇರೋರು ಎಷ್ಟನೇ ಅಟಾರ್ನಿ ಜನರಲ್, ಎಷ್ಟನೇ ಅಟಾರ್ನಿ ಜನರಲ್ ಅವರು ಹೇಳಿ ನೋಡಿ, ಎಷ್ಟನೇ ಅಟಾರ್ನಿ ಜನರಲ್
ನಮ್ಮ ಭಾರತದ ಸರ್ಕಾರದ
ಹೇಳ್ತೀರಾ? ಎಸ್, ಇವಾಗಿರ್ತಕ್ಕಂಥವ್ರು Venkataramani, R Venkataramani. Okay, she is 16th attorney general. K K Venugopal ನಂತರ 2022ರಲ್ಲಿ ಬಂದಿರತಕ್ಕಂಥವ್ರು ಇವರೇ ಕಂಟಿನ್ಯೂ ಆಗಿದ್ದಾರೆ. 22ನೇ ನಂತರ ಇವರೇ ಕಂಟಿನ್ಯೂ ಆಗಿದೆ. ನಾನು ಲಿಸ್ಟ್ ಕೊಡ್ತೀನಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲಿಸ್ಟ್ ಕೊಡ್ತೀನಿ, ನೋಡ್ಕೊಂಬಿಡಿ ಸ್ನೇಹಿತರೆ. ಇಲ್ಲಿ
ಇವಾಗಿರ್ತಕ್ಕಂಥವ್ರು ವೆಂಕಟರಮಣಿ.
ಇಲ್ಲಿ ಅಟ್ಲೀಸ್ಟ್ ಲಾಸ್ಟ್ ಒಂದು 4-5 ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಮುಕುಲ್ ರೋಹಟಗಿ, ಆಮೇಲೆ ಕೆ ಕೆ ವೇಣುಗೋಪಾಲ್, ಈಗ ಆರ್ ವೆಂಕಟರಮಣಿ. ಅರ್ಥ ಆಯ್ತಲ್ಲ? Yes sir. Next ಹೋಗೋಣ ಬನ್ನಿ. ಭಾರತದ ರಾಷ್ಟ್ರಪತಿಗಳು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು, ಯಾವ ಬೇಸಿಸ್ ಮೇಲೆ ಘೋಷಿಸಬಹುದು ಅಂತ ಕೇಳಿರ್ತಕ್ಕಂಥದ್ದು. ಆನ್ಸರ್ ಮಾಡಿ. Simple question. Bharat ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಲ ಸಲಹೆ ಮೇರೆಗೆ, ಸ್ಪೀಕರ್ ಸಲಹೆ ಮೇರೆಗೆ, ಆಡಳಿತ ಪಕ್ಷ ನಾಯಕ ಅಥವಾ ಅಧಿಕಾರದಲ್ಲಿರುವ ಪಕ್ಷಗಳ ಸಲಹೆ ಮೇರೆಗೆ, ತನ್ನ ಸ್ವಂತ ವಿವೇಚನೆಯಿಂದ. ಸಿಂಪಲ್ ಕ್ವಶನ್ ಇದೆ ಇದು, ಈಸಿ ಕ್ವಶನ್. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಯಾವ ವಿಧಿಯಲ್ಲಿ ಬರುತ್ತೆ? ಯಾವ ವಿಧಿಯಲ್ಲಿ ಬರುತ್ತೆ? ಒಟ್ಟು ಎಷ್ಟು ತುರ್ತು ಪರಿಸ್ಥಿತಿಗಳಿದೆ? 3 ತುರ್ತು ಪರಿಸ್ಥಿತಿ ಇದೆ. ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ 352ನೇ ವಿಧಿ, ರಾಜ್ಯಕ್ಕೆ 356, ಆಮೇಲೆ ಆರ್ಥಿಕ ತುರ್ತು ಪರಿಸ್ಥಿತಿ 360 ಅಲ್ವಾ? ಇದು ಗೊತ್ತಿರಬೇಕು. ಸೊ ಇಲ್ಲಿ ಯಾವ್ದು ಕರೆಕ್ಟು? ಆಪ್ಷನ್ ಎ ಅಲ್ವಾ? ಪ್ರಧಾನಮಂತ್ರಿ ನೇತೃತ್ವದ ಯಾವಾಗ ಮಾಡ್ತಾರೆ? ಯಾವಾಗ ಯಾವಾಗ ಅಧಿವೇಶನ ಇರಲ್ಲ, ಯಾವಾಗ ಅಧಿವೇಶನ ಇರಲ್ಲ ಆ ಟೈಮ್. ಬಟ್ ಇಲ್ಲಿ ಪ್ರಮುಖವಾಗಿ ಎಷ್ಟು ತಿಂಗಳ ಕಾಲ ಇದನ್ನ ಮಾಡ್ತಾರೆ, ಆಮೇಲೆ ಪುನಃ ಅದನ್ನ ವಾಪಸ್ ಮುಂದುವರಿಸಬೇಕು ಅಂದ್ರೆ ಎಷ್ಟು ತಿಂಗಳು ಅಪ್ರೂವ್ ತಿಂಗಳ ನಂತರ ಇನ್ನು ಎಷ್ಟು ತಿಂಗಳ ತನಕ ಅಪ್ರೂವ್ ಮಾಡ್ತಾರೆ, ಇದು ಗೊತ್ತಿರಬೇಕು. 6 ತಿಂಗಳು. ಎಷ್ಟು ಸರ್? 6 ತಿಂಗಳು. ಪುನಃ ಅದನ್ನ ಎಕ್ಸ್ಟೆಂಡ್ ಮಾಡ್ಬೇಕಂದ್ರೆ ಇನ್ನು 6 ಮಂತ್ಸ್ ಅವರು ಏನ್ ಮಾಡಬೇಕು? ಎರಡೂ ಸದನಗಳಲ್ಲಿ ಅಪ್ರೂವಲ್ ತಗೋಬೇಕು. ಅಕಸ್ಮಾತ್ ಸಭೆ ಇಲ್ಲ ಅಂದ್ರೆ ರಾಜ್ಯಸಭೆಯಲ್ಲಿ ಅಪ್ರೂವಲ್ ತಗೋಬೇಕು ಅಲ್ವಾ? ಎಷ್ಟು ಬಹುಮತ ಇರಬೇಕು? 3ರ 2ರಷ್ಟು ಬಹುಮತ ಇರಬೇಕು. ಓಕೆ, ಇವೆಲ್ಲ ಗೊತ್ತಿರಲಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಸ್ನೇಹಿತರೆ. ನಾನು ಜಾಸ್ತಿ ಡಿಸ್ಕಸ್ ಮಾಡಕ್ ಹೋಗಲ್ಲ ಇದ್ರ ಬಗ್ಗೆ, ಇದು ಈಸಿ ಕ್ವಶನ್ ಆಗಿರೋದ್ರಿಂದ. ಸೊ ನೀವೇ ಇದನ್ನ ನೋಡ್ಕೋತೀರಲ್ಲ. ಸೊ ನೆಕ್ಸ್ಟ್ ಕ್ವಶನ್ ಹೋಗೋಣ. ಎಸ್, ಇದು ಕೂಡ ರಿವಿಷನ್ ಆಗುತ್ತೆ, ಆನ್ಸರ್ ಮಾಡಿ. ಸಿಂಪಲ್ ಕ್ವಶನ್ ಇದು ಕೂಡ, ಹೊಂದಿಸಿ ಬರೆಯರಿ. ನಮ್ಮ ಕಾನ್ಸ್ಟಿಟ್ಯೂಷನ್ ಯಾವ ಒಂದು ಇದರಿಂದ ಬಾರೋ ಮಾಡ್ಕೊಂಡಿದೀವಿ, ಎರವಲು ಪಡ್ಕೊಂಡಿದೀವಿ ಅಂತ, ಯಾವ ಮೂಲದಿಂದ. ಫಾರ್ ಎಕ್ಸಾಂಪಲ್, ತುರ್ತು ಪರಿಸ್ಥಿತಿ ನಿಬಂಧನೆಗಳು, ಮೂಲಭೂತ ಹಕ್ಕುಗಳು, ಸಂಸದೀಯ ಸರ್ಕಾರ ವ್ಯವಸ್ಥೆ, ರಾಜನೀತಿ ನಿರ್ದೇಶಕ ತತ್ವಗಳು. ಐರ್ಲೆಂಡ್, ಯುನೈಟೆಡ್ ಕಿಂಗ್ಡಮ್, ಅಮೆರಿಕ ಸಂಯುಕ್ತ ಸಂಸ್ಥಾನ, Germany. And it's very important question and very easy question.
ಯಾವ ಒಂದು
ತುರ್ತು ಪರಿಸ್ಥಿತಿ ವೆರಿ ಈಸಿ, ಜರ್ಮನಿಯಿಂದ. ಮೂಲಭೂತ ಹಕ್ಕು ಅಮೆರಿಕದಿಂದ. ಸಂಸದೀಯ ಸರ್ಕಾರ ಪಾರ್ಲಿಮೆಂಟರಿ ಸಿಸ್ಟಮ್ ಐರ್ಲೆಂಡಿಂದ. ರಾಜ್ಯ ನಿರ್ದೇಶಕ ತತ್ವಗಳು ನಾವು ಯುನೈಟೆಡ್ ಕಿಂಗ್ಡಮ್ ಇಂದ. ಸೊ ಆಪ್ಷನ್ 1. ಹಾಗೆ ಮೂಲಭೂತ ಕರ್ತವ್ಯ ಎಲ್ಲಿಂದ ಮಾಡ್ಕೊಂಡಿದೀವಿ ಹೇಳಿ ನೋಡೋಣ. ಮೂಲಭೂತ ಕರ್ತವ್ಯ ಹೇಳಿ. ಆಮೇಲೆ ನಾವು ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಇದನ್ನ ಎಲ್ಲಿಂದ ಎರವಲು ಪಡ್ಕೊಂಡಿದೀವಿ, ಯಾವ ಸಂವಿಧಾನದ ಎರವಲು ಪಡ್ಕೊಂಡಿದೀವಿ ಹೇಳಿ ನೋಡೋಣ.
ಮಾಡ್ಕೊಂಡಿದೀವಿ ನೋಡೋಣ.
ಸಮಾನತೆ ಹೇಳಿ, ಭ್ರಾತೃತ್ವ, ಎಸ್, ಮೂಲಭೂತ ಕರ್ತವ್ಯ ಬಂದು USSR, Russia ಅಲ್ವಾ? ಈ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಗಳು ನೋಡ್ಕೋಬೇಕಾಗತ್ತೆ ಸ್ನೇಹಿತರೆ, ನೋಡ್ಕೊಳ್ಳಿ. ರಷ್ಯಾ. ಸೊ ಇಷ್ಟ ಆಗ್ತಿರೋ ದಯವಿಟ್ಟು ಲೈಕ್ ಮಾಡಿ, ವಿಡಿಯೋನ ಲೈಕ್ ಕೊಡಿ ಅಲ್ವಾ? ಕೆನಡಾದಿಂದ ಒಕ್ಕೂಟ ವ್ಯವಸ್ಥೆ ಮಾದರಿ ತಗೊಂಡಿದ್ದೀವಿ. ಬ್ರಿಟಿಷ್ ಸಂವಿಧಾನದ ಸಂಸದೀಯ ಪದ್ಧತಿ ಆಗಿರೋ ಸಭಾಪತಿ ಸ್ಥಾನಮಾನ ಏಕಪೌರತ್ವ ಪದ್ಧತಿ ಆಗಿರ್ಬೋದು, ಮಂತ್ರಿಮಂಡಲ ಸದಸ್ಯರ ಜವಾಬ್ದಾರಿ ಆಗಿರ್ಬೋದು. ಓಕೆ, ಶೇಷಾಧಿಕಾರ ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕು ಅಂತ ಕೆನಡಾಯಿಂದ ತಗೋತೀವಿ. ಓಕೆ, ತುರ್ತು ಪರಿಸ್ಥಿತಿ ಉಪಬಂಧ ಜರ್ಮನಿ, USSR ರಷ್ಯಾದಿಂದ ಮೂಲಭೂತ ಕರ್ತವ್ಯ, ಫ್ರೆಂಚಿಂದ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಫ್ರೆಂಚಿಂದ ಎರವಲು ಪಡ್ಕೋತೀವಿ. ಇನ್ನು ರಿಪಬ್ಲಿಕ್ ಗಣರಾಜ್ಯ ಅಂತಕ್ಕಂಥದ್ದು ಫ್ರೆಂಚಿಂದ ಎರವಲು ಪಡ್ಕೋತೀವಿ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್. ನಾನು ಇಲ್ಲಿ ರಿವಿಷನ್ ಆಗುತ್ತೆ ಕೊಟ್ಟಿದ್ದೀನಿ ಲಿಸ್ಟು, ಒಂದ್ಸಲ ನೋಡ್ಕೊಳ್ಳಿ. ಎಸ್, ನೆಕ್ಸ್ಟ್ ಬನ್ನಿ. ವಿದ್ಯುನ್ಮಾನ ಮತಯಂತ್ರಗಳನ್ನು ಮೊದಲ ಬಾರಿಗೆ ಯಾವ ವರ್ಷದಲ್ಲಿ ನಡೆದ ಚುನಾವಣೆಯಲ್ಲಿ ಬಳಸಲಾಯಿತು? EVM ಯಾವಾಗ ಸರ್ ಹೇಳಿ ನೋಡೋಣ. EVMs ಏನು ಈ ಎಲೆಕ್ಷನ್ಸ್ ಬಂತು ಅಂದ್ರೆ EVM ಬೇಡ ಅಂತ ಒಂದಷ್ಟು ಜನ ಸೋತೋರು ಗೆದ್ದೋರು ಈ ಥರ ಅಲ್ವಾ? ಆ್ಯಕ್ಚುಲಿ EVM first ನಾವು 1980ಸಲ್ಲೇ ಮಾಡ್ತೀವಿ. ಬಟ್ ಅದನ್ನು ಸುಪ್ರೀಂ ಕೋರ್ಟು ತೆಗ್ದಾಕತ್ತೆ. ಯಾಕೆಂತಂದರೆ ವಿತೌಟ್ ಎನಿ ಅಮೆಂಡ್ಮೆಂಟ್ ಇಲ್ಲದೆ ಮಾಡಬಾರ್ದು ಅಂತ. ಅವಾಗ ಅಮೆಂಡ್ಮೆಂಟ್ ಮಾಡ್ತೀವಿ ನಮ್ಮ ಒಂದು ಯಾವ ಕಾಯ್ದೆನ ಹೇಳಿ ನೋಡೋಣ, ಅದಾದ್ಮೇಲೆ ನಾವು ಯೂಸ್ ಮಾಡ್ತೀವಿ. 1998, 98, 97 ಅಲ್ಲ 98. ನೋಡಿ, ನಮ್ಮ ಅದೇ ಎಲೆಕ್ಷನ್ ಕಮಿಷನ್ ನಿಮ್ಮ ವೆಬ್ಸೈಟ್ಗೆ ಹೋಗಿ ನೋಡಿ, ಅಲ್ಲೇ ಇದೆ ಇದು. ಕೇರಳದಲ್ಲಿ 1982ರಲ್ಲಿ ಕೇರಳದಲ್ಲಿ ಯೂಸ್ ಮಾಡ್ತೀವಿ. ಓಕೆ, ಆಮೇಲೆ ಸುಪ್ರೀಂ ಕೋರ್ಟ್ಗೆ ಅಪ್ಲಿಕೇಶನ್ಸ್ ಹೋಗ್ತದೆ. ಅವಾಗ ಸುಪ್ರೀಂ ಕೋರ್ಟು ಅದನ್ನ ಸ್ಟ್ರೈಕ್ ಡೌನ್ ಮಾಡುತ್ತೆ ಎಲೆಕ್ಷನ್ನ. ಆಮೇಲೆ ಪಾರ್ಲಿಮೆಂಟ್ ಅಮೆಂಡ್ ಮಾಡುತ್ತೆ. ರೆಪ್ರೆಸೆಂಟೇಷನ್ ಆಫ್ ಪೀಪಲ್ ಆಕ್ಟ್ 1951, ಅದರಲ್ಲಿ EVM ಬಳಸ್ಬೋದು ಅಂತ ಅಮೆಂಡ್ಮೆಂಟ್ ಮಾಡುತ್ತೆ. ನೋಡಿ, ಇವೆಲ್ಲ 1989ರಲ್ಲೇ ಆಗೋದು. ಅವಾಗೆಲ್ಲ ಯಾವ ಸರ್ಕಾರ ಇತ್ತು? ಇದೇ ಕಾಂಗ್ರೆಸ್ ನೇತೃತ್ವದ ಬೇರೆ ಸರ್ಕಾರಗಳ ತನ ಇದ್ದಿದ್ದು ಆ ಟೈಮಲ್ಲೆಲ್ಲ ಅಲ್ವಾ? ಸೊ ಈಗ ಅವರುಗಳೇ ಬೇಡ ಅಂತಾರೆ ಅಲ್ವಾ? ಸೊ ಇಲ್ಲಿ ನೋಡೋದಾದ್ರೆ ಅದ್ ನಂತರ 1998ರಲ್ಲಿ ಜನರಲ್ ಎಲೆಕ್ಷನ್ ನಡೆಯುತ್ತೆ ಸ್ನೇಹಿತರೆ. ಅವಾಗ ನಾವು EVMನ ನಾಗಾಲ್ಯಾಂಡ್ಗಳಲ್ಲಾಗಿರ್ಬೋದು, ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಇಲ್ಲೆಲ್ಲ ನಾವು ಬಳಸ್ತಾ ಹೋಗ್ತೀವಿ. ಸೊ ಹಾಗಾಗಿ 1998 ನಾವು ಕರೆಕ್ಟ್ ಆನ್ಸರ್ ಹೇಳಬೇಕಾಗತ್ತೆ.
ಬೇರೆ ಸರ್ಕಾರಗಳ
ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಬರ್ತೀನಿ. ಸಿಂಪಲ್ ಆಗಿರೋ ಕ್ವಶನ್. ಇಷ್ಟ ಆಗಿರೋ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಸ್ನೇಹಿತರೆ.
ಇವಾಗ ನಾವು EVM ನ ನಾಗಾಲ್ಯಾಂಡ್ಗಳಲ್ಲಾಗಿರ್ಬೋದು.
ಸೊ ನೆಕ್ಸ್ಟ್ ಕ್ವಶನ್ ನೋಡಿ. 1935ರ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಇದು ಪ್ರಾಂತೀಯ ಸ್ವಾಯತ್ತತೆಗೆ ಅವಕಾಶ ನೀಡಿದೆ, ಫೆಡರಲ್ ಕೋರ್ಟ್ಗಳ ಸ್ಥಾಪನೆಗೆ ಅವಕಾಶ ನೀಡಿದೆ, ಕೇಂದ್ರದಲ್ಲಿ ಅಖಿಲ ಭಾರತೀಯ ಫೆಡರೇಷನ್ ಅನ್ನು ಅವಕಾಶ ನೀಡಿದೆ.
ಆಗಿರೋ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಿಂಪಲ್ ಕ್ವಶನ್ ಇದು ಕೂಡ.
1935 ಕಾಯ್ದೆ, ಭಾರತ ಸರ್ಕಾರ ಕಾಯ್ದೆ. ಎಲ್ಲ ಆಪ್ಷನ್ ಕರೆಕ್ಟ್ ಇಲ್ಲಿ, ಎಲ್ಲ ಆಪ್ಷನ್ ಕರೆಕ್ಟು. ಏನಾಯಿತು ಇನ್ನೂ ಡೀಟೇಲ್ ಆಗಿ ತಿಳ್ಕೊಬೇಕಾಗತ್ತೆ. ಇದು ಸಿಂಪಲ್ ಒನ್ ವರ್ಡ್ ಅಲ್ಲಿ ಕೊಟ್ಟಿರೋದು. ನಾವು ಡೆಲ್ಲಿಲಿ ಕೋರ್ಟ್ನ ಸ್ಥಾಪನೆ ಮಾಡ್ತೀವಿ. ಓಕೆ, ಸಂಯುಕ್ತ ನ್ಯಾಯಾಲಯ ದೆಹಲಿಯಲ್ಲಿ. ಜೊತೆಗೆ ಪ್ರಾಂತೀಯದಲ್ಲೂ ಮತ್ತೆ ಪ್ರಾಂತೀಯ ಮತ್ತೆ ಜಂಟಿ ಲೋಕಸೇವಾ ಆಯೋಗ ರಚನೆಗೆ ಅವಕಾಶ ಮಾಡಿಕೊಡುತ್ತೆ. ಇದರಲ್ಲಿ ದ್ವಿಸದನ ಶಾಸಕಾಂಗ ರಚನೆ ಮಾಡುತ್ತೆ, ಲೆಜಿಸ್ಲೇಟಿವ್ ಅಸೆಂಬ್ಲಿ ಮತ್ತೆ ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಹೇಳಿ. ಕೇಂದ್ರ ವಿಷಯ, ಪ್ರಾಂತೀಯ ವಿಷಯ, ಸಮವರ್ತಿ ವಿಷಯ ಅಂತೆಲ್ಲ ಡಿವೈಡ್ ಮಾಡ್ತೀವಿ. ಸೊ ಇದನ್ನು ಡೀಟೇಲ್ ಆಗಿ ಓದ್ಕೊಳ್ಳೋದು ನಾವು ಮಾಡಿದೀವಿ ಸ್ನೇಹಿತರೆ. ಏನು ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಒಂದು ಮ್ಯಾರಥಾನ್ ವಿಡಿಯೋ ಇದೆ, 5.5 ಅವರ್. ಅದರ ನೋಡಿ ಪ್ಲೇ ಲಿಸ್ಟ್ ಹೋದ್ರೆ ಚಾಪ್ಟರ್ ವೈಸ್ ವಿಡಿಯೋ ಸಿಗುತ್ತೆ, ಅಲ್ಲೂ ಕೂಡ ಮಾಡಿದೀವಿ, ಒಂದ್ಸಲ ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಇದು simple question, in which article child labour is abolished? ಯಾವ ಒಂದು ಆರ್ಟಿಕಲ್ಲು ನಮಗೆ ಬಾಲ ಕಾರ್ಮಿಕ ಪದ್ಧತಿಯನ್ನು ರದ್ದುಗೊಳಿಸಿದೆ? ಯಾವ ಅನುಚ್ಛೇದ, ಯಾವ ವಿಧಿಯಲ್ಲಿ? 24, 23, 19, 32.
Which article child labour is abolished?
ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೋತೀರ ಇದನ್ನ. Option A is the right answer. ಯಾಕೆ ಕನ್ಫ್ಯೂಸ್ ಮಾಡ್ಕೋತೀರಾ ಹೇಳ್ತೀನಿ ನಾನು. ನಮ್ಮ 23ನೇ ವಿಧಿ 24 ಕನ್ಫ್ಯೂಸ್ ಮಾಡ್ಕೋಬೇಡಿ, ಸಿಂಪಲ್ ಇದು. ಏನಿದು ಶೋಷಣೆ ವಿರುದ್ಧ ರಕ್ಷಣೆ ಹಕ್ಕಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇದು ಏನಿದೆ ಅಕ್ರಮ ಮಾನವ ಸಾಕಾಣೆಗಿರೋದು 23ನೇದು. ಅಂದ್ರೆ ಫಾರ್ ಎಕ್ಸಾಂಪಲ್ ನಾವೇನ್ ಹೇಳ್ಬೋದು, ಜೀತ ಪದ್ಧತಿ ಅಂತ ಅನ್ಕೊಂಬಿಡಿ. ಜೀತ ಪದ್ಧತಿ ಅಂದ್ರೇನು, ಒಳಗೆ ಇಟ್ಕೊಂಡು ಜೀತ ಮಾಡಿಸ್ಕೊಳ್ಳೋದು, ಬಲವಂತದ ದುಡಿಮೆ ಮಾಡಿಸ್ಕೊಳ್ಳೋದು. 24ನೇ ಆರ್ಟಿಕಲ್ ಹೇಳುತ್ತೆ ಅಪರಾಧ ಬಾಲ ಕಾರ್ಮಿಕ, ಇದು ಜೀತ ಪದ್ಧತಿ ಅಂದ್ಕೊಳ್ಳಿ. 23, 24ನೇದು ಮಕ್ಕಳ ಬಾಲ ಕಾರ್ಮಿಕ ನಿಷೇಧ ಅಂತ ಅನ್ಕೊಳ್ಳಿ, ನಿಷೇಧ. ಸೊ 23ನೇ ಆರ್ಟಿಕಲ್ ಅಲ್ಲ, 24ನೇ article is the right answer. Okay, so next ಬರೋಣ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಇಲ್ಲಿ 19 ಇನ್ನೊಂದು ಇ ಅಂತ ಆಪ್ಷನ್ ಕೊಟ್ಟು 1993 ಅಂತ ಕೊಟ್ಟ ಅಂತ ಇಟ್ಕೊಳ್ಳಿ.
ಬಾಲ ಕಾರ್ಮಿಕ ನಿಷೇಧ.
ಅವಾಗ ಯಾವ ಆನ್ಸರ್ ಮಾಡ್ತೀರಾ? When was the Panchayat Raj system introduce? ಅಂದ್ರೆ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಯಾವಾಗ ಪರಿಚಯಿಸಲಾಯಿತು? ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಯಾವಾಗ ಪರಿಚಯಿಸಲಾಯಿತು
ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಇಲ್ಲಿ 19 ಇನ್ನೊಂದು ಬಿ ಅಂತ ಆಪ್ಷನ್ ಕೊಟ್ಟು 93 ಅಂತ ಕೊಟ್ಟ.
ಹೇಳ್ತೀರಾ? ಕನ್ಫ್ಯೂಸ್. ಈಗ ಇಲ್ಲಿ ನಾನು ಅದನ್ನೇ ಹೇಳಿದ್ರು, ಒಬ್ಬೊಬ್ಬರು 1992, 1993 ಅಂತ ಇದ್ರೆ ಅದಕ್ಕೆ ಅಂತ ಟಿಕ್ ಹಾಕ್ತೀರಾ. This is wrong question. ನಾವು ಅರ್ಥ ಮಾಡ್ಕೋಬೇಕು. ಇಂಟ್ರಡ್ಯೂಸ್ಡ್ 1959, 1992ರಲ್ಲಿ ಬಿಲ್ ಬಂತು. ಯಾವುದು? ಪಂಚಾಯತ್ ರಾಜ್ಗೆ ಸಾಂವಿಧಾನಿಕ, ಅಂದ್ರೆ 1993 ಕಾಯ್ದೆ ಇದೆಯಲ್ಲ, ಇದು ಈ ಕಾಯ್ದೆ ಆಯ್ತಲ್ಲ, ಇದು ಸಾಂವಿಧಾನಿಕ ಸ್ಥಾನಮಾನ ಕೊಡ್ತು. ಯಾವುದಕ್ಕೆ? ಪಂಚಾಯತ್ಗೆ.
ಸಾಂವಿಧಾನಿಕ ಸ್ಥಾನಮಾನ ಕೊಟ್ಟಿದ್ದು ಪಂಚಾಯತ್ಗೆ. ಅರ್ಥ ಆಗ್ತಿದೆಯಲ್ಲ? 1959ರಲ್ಲಿ 3 ಟೈರ್ ಸಿಸ್ಟಮ್ ಪಂಚಾಯತ್ ಇಂಟ್ರೊಡ್ಯೂಸ್ ಮಾಡಿದ ಅಕ್ಟೋಬರ್ 2, 1959 ಭಾರತದಲ್ಲಿ. ಓಕೆ, 73ನೇ ತಿದ್ದುಪಡಿ ಏನಾಗುತ್ತಲ್ಲ ಸ್ನೇಹಿತರೆ, 1992, ಅದು ಅದಕ್ಕೆ ಕಾನ್ಸ್ಟಿಟ್ಯೂಷನಲ್ ಸ್ಥಾನಮಾನ ಕೊಟ್ಟಿದ್ದು. ಫಸ್ಟ್ ಪಂಚಾಯತ್ ನಾಗಪುರಲ್ಲಿ ಆಗುತ್ತೆ. ಪಂಚಾಯತ್ ನಾವು ರಾಜ್ಯ ಏನು ಪಂಚಾಯತ್ ಸಿಸ್ಟಮ್ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡಿದಾಗ ಮೊದಲನೇ ಪಂಚಾಯತು 2 ಅಕ್ಟೋಬರಲ್ಲೇ ನಾಗ್ಪುರ್ ಡಿಸ್ಟ್ರಿಕ್ಟ್ ರಾಜಸ್ಥಾನದಲ್ಲಿ ಮೊದಲ ಪಂಚಾಯತ್ ಎಸ್ಟಾಬ್ಲಿಷ್ ಆಗುತ್ತೆ. ಸೊ ಇದು ಕನ್ಫ್ಯೂಸ್ ಮಾಡ್ಕೊಬಿಡಿ, very easy question. Next ED ಬಗ್ಗೆ ಸಿಂಪಲ್ ಆಗಿದೆ ನೋಡಿ. ED enforcement director, ನಾನು ಇಲ್ಲಿ ಓದ್ತೀನಿ, ನಿಮ್ಗೆ ಕಾಣಿಸ್ತಿಲ್ಲ ಅಂದ್ರೆ ಓಕೆ ಮ್ಯಾಕ್ಸಿಮೈಸು ಮಾಡ್ಬೋದು ಸ್ವಲ್ಪ, ಬೇಡ ಇಲ್ಲಿ ಓದ್ತೀನಿ ಬನ್ನಿ. ತಾಂತ್ರಿಕ ಗುಪ್ತ ಈಗೆಲ್ಲ ಇದೆ ನೋಡಿ, ಈಗೆಲ್ಲ ED ನಮ್ಮ ಈ ಮೂಡಾ ಕೇಸು ನಮ್ಮ ರಾಜ್ಯದಲ್ಲಿ ಅಲ್ವಾ. ಈಗ ರಾಜ್ಯದಲ್ಲಿ ಏನಾಗಿದೆ, ED MUDA case ತಗೊಂಡು ಮುಖ್ಯಮಂತ್ರಿಗಳ ಮೂಡಾ ಕೇಸು ಸುಪ್ರೀಂ ಹೈಕೋರ್ಟಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಸಲ್ಲಿಸಿದೆ. B report, what is B report? A ಅಂತಂದ್ರೆ FIR ಅಲ್ಲಿ ಆರೋಪ ಸಾಬೀತಾದ್ರೆ ಎ ರಿಪೋರ್ಟ್, ಆರೋಪ ಸಾಬೀತಾಗಿಲ್ಲ ಅಂದಾಗ ಬಿ ರಿಪೋರ್ಟ್ನ ಪೊಲೀಸ್ ಆಗಿರ್ಬೋದು, ಲೋಕಾಯುಕ್ತ ಪೊಲೀಸು ಬಿ ರಿಪೋರ್ಟ್ ಅಂತ ಮಾಡ್ತಾರೆ. ಯಾವುದೇ FIR ಅಲ್ಲಿ ಆರೋಪ ಸಾಬೀತಾಗಿಲ್ಲ ಅಂದಾಗ FIR ಆದ್ಮೇಲೆ ಇನ್ವೆಸ್ಟಿಗೇಷನ್ ನಂತರ ಬಿ ರಿಪೋರ್ಟ್ ಮಾಡ್ತಾರೆ. ಈಗ ಆ ಬಿ ರಿಪೋರ್ಟು ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಈಗ ED ಆ ಬಿ ರಿಪೋರ್ಟ್ನ ಕ್ಯಾನ್ಸಲ್ ಮಾಡಿ ಅಂತ ಹೈಕೋರ್ಟ್ ಅಲ್ಲಿ ಹೇಳ್ತಾ ಇದೆ. ಇನ್ನೂ ಅದರದ್ದು ತೀರ್ಪು ಬಂದಿಲ್ಲ. ಸೊ ED ಬಗ್ಗೆ ಕೇಳ್ತಾ ಇರ್ತಾನೆ, ರಾಜ್ಯದಲ್ಲಿ ತುಂಬಾ ಇದೆ. ತಾಂತ್ರಿಕ ಗುಪ್ತಚರ ಸಂಸ್ಥೆ ಆಗಿದ್ದು ಭಾರತದ PMO ನಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಭಾರತದ ಸಹಕಾರಿ ಭ್ರಷ್ಟಾಚಾರ ಮತ್ತು ಲಂಚ ಪ್ರಕರಣವನ್ನು ಪರಿಶೀಲಿಸುವ ಸಂಸ್ಥೆಯಾಗಿದೆ ಇದು. ಸಿಬ್ಬಂದಿ ಸಾರ್ವಜನಿಕ ಕುಂದುಕೊರತೆ ಮತ್ತು ಪಿಂಚಣಿ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಭಾರತದ ಕೇಂದ್ರೀಯ ಕಾನೂನು ಜಾರಿ ಮತ್ತು ಗುಪ್ತಚರ ಸಂಸ್ಥೆಯಾಗಿದ್ದು ಗೃಹ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಭಾರತದಲ್ಲಿ ಆರ್ಥಿಕ ಕಾನೂನುಗಳನ್ನು ಜಾರಿಗೊಳಿಸಲು ಮತ್ತು ಆರ್ಥಿಕ ಅಪರಾಧಗಳ ವಿರುದ್ಧ ಹೋರಾಡಲು ಜವಾಬ್ದಾರಿಯಾಗಿರುವ ಕಾನೂನಿನ ಸಂಸ್ಥೆ ಮತ್ತು ಆರ್ಥಿಕ ಗುಪ್ತಚರ ಸಂಸ್ಥೆ. ಇದು ಹಣಕಾಸು ಸಚಿವಾಲಯದ ಕಂದಾಯದ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಯಾವ ಆಪ್ಷನ್ಸ್ ಕರೆಕ್ಟು ನೋಡಿ. ಇಲ್ಲಿ ಗೃಹ ಅಂದ ತಕ್ಷಣ ಇಲ್ಲಿ ಕೇಂದ್ರೀಯ ಕಾನೂನು ಇದು ಬೇರೆ, ಇದು ಇಂಟರ್ನಲ್ ಲಾ ಎನ್ಫೋರ್ಸ್ಮೆಂಟ್ ಬೇರೆ. ನಮಗೆ ಆಪ್ಷನ್ ಸಿ. ED ಏನ್ ಕೆಲಸ ಮಾಡುತ್ತೆ ಸರ್? ಎನ್ಫೋರ್ಸ್. ಈಗ ದುಡ್ಡು ಇದೆಯಲ್ಲ, ದುಡ್ಡು ಒಂದ್ ಕಡೆಯಿಂದ ಒಂದ್ ಕಡೆ, ಭ್ರಷ್ಟಾಚಾರ ಬೇರೆ, CBI ಬರುತ್ತೆ. ಈಗ ದುಡ್ಡು ಹವಾಲ ಅಂತ ಕರಿತೀವಿ. ಏನ್ ಸರ್ ಹವಾಲ? ದುಡ್ಡು ಒಂದ್ ಕಡೆಯಿಂದ ಒಂದ್ ಕಡೆ. ನಿಮ್ಗೆ ಈಗ DK Shivakumar ಉಪಮುಖ್ಯಮಂತ್ರಿಗಳು, ಸೊ ಅವ್ರನ್ನ ಅಲ್ಲಿ ತಿಹಾರ್ ಜೈಲಿಗೆ ಯಾಕೆ ಹಾಕಿದ್ದು? ED. ಏನಕ್ಕೆ ED ಬಂತು ಅಲ್ಲಿ? ದುಡ್ಡು ಇಲ್ಲಿಂದ ಹವಾಲ ಮುಖಾಂತರ ಡೆಲ್ಲಿಗೆ ಹೋಗಿದೆ ಅಂತ ಅರ್ಥ ಆಗ್ತಿದೆಯಲ್ಲ. ಹಂಗೆ ಇಲ್ಲಿ ಮೂಡ ಹಗರಣದಲ್ಲೂ ಕೂಡ ಆ ದುಡ್ಡುಗಳು ಏನ್ ಬಂದಿದೆ ಅದು ಒಂದ್ ಕಡೆಯಿಂದ ಒಂದ್ ಕಡೆ ಹವಾಲ ತರ ಆಗಿದೆ ಅಂತ, ವಿತೌಟ್ ಎನಿ ಇನ್ಕಮ್ ಟ್ಯಾಕ್ಸ್ ಇಲ್ಲದೆ, ಅದಕ್ಕೇನು ಸೋರ್ಸಸ್ ಇಲ್ಲದೆ ಅಂತ. ಅವಾಗ ED entry ಆಗುತ್ತೆ. ಸೊ ED ಬಂದು ನಮ್ಮ ಹಣಕಾಸು ಸಚಿವಾಲಯ ಕಂದಾಯ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ಆರ್ಥಿಕ ಅಪರಾಧಗಳ ಮೇಲೆ ಮಾಡ್ತಕ್ಕಂಥದ್ದು, ಆರ್ಥಿಕ enforcement, law enforcement agency and economic intelligence agency ಇದು. ಅರ್ಥ ಆಗ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು.
ಎಸ್, ಸೊ ಇದಿಷ್ಟು ಪ್ರಮುಖವಾಗಿ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ GK series almost 100 ವೀಡಿಯೋಸ್ಗಳು ನಾವೇನು ಮಾಡ್ಕೊಂಡು ಬಂದಿದ್ದೀವಿ. ಲಾಸ್ಟ್ ರೀಸೆಂಟಾಗಿ ಒಂದು ಪ್ಲೇಲಿಸ್ಟ್ ಇದೆ, ಆ ಪ್ಲೇಲಿಸ್ಟ್ ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಪ್ರೀವಿಯಸ್ ವೀಡಿಯೋಗಳನ್ನ ನೋಡಿ, ಯಾವ ಸಬ್ಜೆಕ್ಟ್ಸ್ ನೀವು ವೀಕ್ ಇದೆ ಆ ಸಬ್ಜೆಕ್ಟ್ಸ್ ರಿಲೇಟೆಡ್ ಡೀಟೇಲಾಗಿ ಡಿಸ್ಕಸ್ ಮಾಡಿರ್ತೀವಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಬರ್ತೀನಿ, ಇನ್ನೊಂದು ಸಬ್ಜೆಕ್ಟ್ ತಗೊಂಡು GKದು. ಅಲ್ಲಿ ತನಕ ನಮಸ್ಕಾರ. ನಮ್ಮ ಪ್ರೀವಿಯಸ್ ವಿಡಿಯೋಗಳು ನೋಡ್ತಾ ಇರಿ. ಎಲ್ಲ ವಿಡಿಯೋಸ್ಗಳು important. Current affair with current affair discuss ಮಾಡಿರ್ತೀವಿ ನಾವು. Current affair static 360 degree point of view ಇಂದ. ಸೊ ನಿಮಗೆ ಹೆಲ್ಪ್ ಆಗುತ್ತೆ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ. ನಮಸ್ಕಾರ. ಎಲ್ಲ ಎಕ್ಸಾಮ್ಸ್ಗೆ, ಯಾವುದೇ ಎಕ್ಸಾಮ್ ಆಗಿರಲಿ, GK for all ಎಕ್ಸಾಮ್ಸ್ಗೆ ಒಂದೇ ಇರುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಪ್ರೀವಿಯಸ್ ವಿಡಿಯೋಗಳು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳು important. Current affair with current affair discuss ಮಾಡಿ.